ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ನಗರ ಯುವ ಘಟಕದ ಅಧ್ಯಕ್ಷರಾಗಿ ವರುಣ್ ಕುಮಾರ್, ಜಿಲ್ಲಾ ಉಪಾಧ್ಯಕ್ಷರಾಗಿ ಅಪ್ಪುಸ್ವಾಮಿ ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಅಧ್ಯಕ್ಷರಾದ ಸಚ್ಚಿದಾನಂದ ನಾಡಿಗ್ರವರು ಮಾತನಾಡಿ, ಕನ್ನಡ ಬರೀ ನುಡಿಯಲ್ಲ, ನಮ್ಮ ಆಹಾರ, ಉಡುಗೆ ತೊಡುಗೆ, ಆಚಾರ ವಿಚಾರ ಮತ್ತು ಸಂಸ್ಕೃತಿಗಳು ಅಡಗಿವೆ. ನಮ್ಮ ನೆಲ, ಜಲ ಮತ್ತು ಭಾಷೆಯೊಂದಿಗೆ ಭಾವನಾತ್ಮಕ ಸಂಬಂಧಗಳನ್ನು ಹೊಂದಿದ್ದೇವೆ. ಭಾಷೆ ಅಳಿದರೆ ನಮ್ಮ ಪುರಾತನ ಸಂಸ್ಕೃತಿಯು ಅಧಃಪತನವಾಗುವುದರಲ್ಲಿ ಸಂಶಯವಿಲ್ಲ. ಈ ನೆಲದ ನೂರಾರು ಸಮಸ್ಯೆಗಳಿಗೆ ಧ್ವನಿಯಾಗಬೇಕಾದ ಹೊಣೆಗಾರಿಕೆ ಸಂಘಟನೆಗಳ ಮೇಲಿದೆ. ತನ್ಮೂಲಕ ದೇಶದ ಏಕತೆ, ಸಮಗ್ರತೆ, ಸಾಮರಸ್ಯ, ಪರಿಸರ ಪ್ರಜ್ಞೆ, ರಾಷ್ಟ್ರಾಭಿಮಾನ ಮುಂತಾದ ಗುಣಾತ್ಮಕ ಅಂಶಗಳನ್ನು ಬೆಳೆಸುವಂತಾಗಬೇಕು. ಸಾಮಾಜಿಕ ಜಾಡ್ಯಗಳನ್ನು ಪ್ರತಿರೋಧಿಸುವಲ್ಲಿ ಸಂಘಟನೆಗಳು ಇಂದಿನ ಅಗತ್ಯ ಎಂದರು.
ಕನ್ನಡ ಸೇನೆಯ ಚಿಕ್ಕಮಗಳೂರಿನ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಅಪ್ಪುಸ್ವಾಮಿ ಅವರಿಗೆ ಅಭಿನಂದನೆಗಳು. ಅಂತೆಯೇ ನಮ್ಮ ನಗರ ಘಟಕದ ಯುವ ಘಟಕದ ನಗರಾಧ್ಯಕ್ಷರಾದಂತಹ ವರುಣ್ ಅವರಿಗೂ ಅಭಿನಂದನೆಗಳು. ಇಂತೆಯೇ ಇವರಿಬ್ಬರ ಸಾರಥ್ಯದ ಒಂದು ಯುವ ಘಟಕದ ನಗರದಲ್ಲಿ ಆಗಿರ್ಬೋದು ಒಂದು ಸಂಘಟನೆ ಅಥವಾ ನಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ಇವರಿಬ್ಬರ ಸಾರಥ್ಯದಲ್ಲಿ ಹಾಗೂ ನಮ್ಮೆಲ್ಲರ ಕಾರ್ಯಕರ್ತರ ಸಾರಥ್ಯದಲ್ಲಿ ಈ ಒಂದು ಸಂಘಟನೆ ಹೋರಾಟಗಳಾಗ್ಲಿ, ಎಷ್ಟೇ ಒಂದು ಕೆಲಸಗಳಾಗ್ಲಿ, ಕಾರ್ಯಗಳಾಗ್ಲಿ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿರ್ತದೆ. ಇದಕ್ಕೆಲ್ಲ ನಮ್ಮ ಚಿಕ್ಕಮಗಳೂರಿನ ಜನತೆಯ ಒಂದು ಬೆಂಬಲ ಇರಬೇಕಾಗಿರ್ತದೆ. ಎಷ್ಟೆಲ್ಲಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಗೆ.
ಜಿಲ್ಲಾ ಆಟೋ ಘಟಕದ ಅಧ್ಯಕ್ಷರಾದ ಸುನಿಲ್ ಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನವೀನ್ ಭಟ್, ಆಟೋ ಘಟಕದ ಜಿಲ್ಲಾ ಉಪಾಧ್ಯಕ್ಷ ಜೋಶ್ವಾ, ನಗರ ಆಟೋ ಘಟಕದ ಅಧ್ಯಕ್ಷರಾದ ರವಿಕುಮಾರ್ ಹಾಗೂ ಇನ್ನಿತರ ಕಾರ್ಯಕರ್ತರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.